ನಾನು ಬೆಂಗಳೂರಿನಲ್ಲಿ ಪಾರ್ಕಿಂಗಿಗೆ ಸಂಬಂಧಪಟ್ಟಾಗೆ ಪ್ರಶ್ನೆಗಳನ್ನು ಕೇಳಿದ್ವಿ, ಉತ್ತರವನ್ನು ಕೊಟ್ಟಿದ್ದಾರೆ. ಅಂದರೆ ಇಲಾಖೆಯ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ವಾಸ್ತವ ತಮಗೂ ಗೊತ್ತು, ಇವತ್ತು ಬೆಂಗಳೂರಿನಲ್ಲಿ ಪಾರ್ಕಿಂಗ್ ಅಂತಕ್ಕಂಥದ್ದು ದೊಡ್ಡ ಸಮಸ್ಯೆ. ಪಾರ್ಕಿಂಗಿಂದ ಟ್ರಾಫಿಕ್ ಕೂಡ ಜೊತೆ ಜೊತೆಯಾಗಿ ಇವತ್ತು ನಮ್ಮನ್ನು ಕಾಡ್ತಾ ಇರ್ತಕ್ಕಂಥದ್ದು. ಈ ಹಿಂದೆ ಅಂದರೆ 2-3 ವರ್ಷಗಳ ಹಿಂದೆ ತಾವು ಟೋಯಿಂಗ್ ಮಾಡ್ತಾ ಇದ್ರಿ, No Parking ಇದ್ದ ಕಡೆ ಗಾಡಿಗಳನ್ನು ಎಳ್ಕೊಂಡು ಹೋಗ್ತಾ ಇದ್ರಿ ಯಾವುದೋ ಏಜೆನ್ಸಿ ಕೊಟ್ಟು. ಅವರೇನೋ ಒಂದು ಕೆಲವು ಸಮಸ್ಯೆಗಳನ್ನು ಮಾಡಿದ್ರು ಅಂತೇಳಿ ಮೀಡಿಯಾದಲ್ಲಿ ಬಂದಾಗ ಅದ್ರ ಹಿಂದೆ ಯಾರೋ ಓಡೋಗ್ತಾ ಇದ್ದ, ಅವರು ಬಲವಂತವಾಗಿ ಗಾಡಿ ತಗೊಂಡು ಹೋಗ್ತಾ ಇದ್ರು ಅಂತೇಳಿ ಅಲ್ಲಿಂದ ಟೋಯಿಂಗ್ ನಿಲ್ಲಿಸ್ಬಿಟ್ರು. ಅಧ್ಯಕ್ಷರೇ, ಅದು ನಿಲ್ಲಿಸಿದ್ದಾದ ಮೇಲೆ No Parking ಬೋರ್ಡ್ ಕೆಳಗಡೆನೆ ಗಾಡಿಗಳು ನಿಲ್ಲಿಸ್ತಾರೆ. ಇವತ್ತು ಬೇಕಾದ್ರೆ ನಾನು ಕರ್ಕೊಂಡೋಗಿ ತೋರಿಸ್ತೀನಿ, ಫೋಟೋಗಳು ನನ್ನ ಹತ್ರ ಇದೆ. ಅದ್ರ ಪೊಲೀಸರು ಎಷ್ಟು ಅಸಹಾಯಕರಾಗಿದ್ದಾರೆ ಅಂದ್ರೆ, ಸರ್ ಮೇಲ್ಗಡೆಯಿಂದ ಆದೇಶ, ನಾವು ಟೋ ಮಾಡಂಗಿಲ್ಲ, ವೀಲ್ ಕ್ಯಾಪುನು ಹೇಳಿದ್ದಾರೆ, ವೀಲ್ ಕ್ಯಾಪುನು ಆಗೋದಿಲ್ಲ ಸರ್ ಅದ್ರದ್ದು. ಮತ್ತೆ ಪೆನಾಲ್ಟಿ ಹಾಕ್ತಾರಲ್ಲ, ಪೆನಾಲ್ಟಿ ಹಾಕಿ ಮನೆಗೆ ಕಳಿಸ್ತಾರೆ. ಒಬ್ಬೊಬ್ರದ್ದು 50,000 1 ಲಕ್ಷ ಪೆನಾಲ್ಟಿ ಐತೆ, ಅವ್ರು ಯಾರು ದುಡ್ಡು ಕಟ್ಟಲ್ಲ, ಕಟ್ಟೋದು ಇಲ್ಲ. ನೀವು ನೋಡಿರ್ಬೋದು, ವೆಹಿಕಲ್ ಬೆಲೆ ಸ್ಕೂಟರ್ದು 10,000 ರೂಪಾಯಿ ಇದ್ರೆ ಅವ್ನಿಗೆ 50,000 ರೂಪಾಯಿ ಪೆನಾಲ್ಟಿ ಹಾಕವ್ರೆ. ಅವ್ನು ಹೇಳ್ತಾನೆ ಸ್ಕೂಟರ್ ಇಟ್ಕೊ ಹೋಗು ಅಂತ ಹೇಳ್ತಾನೆ ಸೀಸ್ ಮಾಡಿದ್ರೆ. ಇದು ನಾವು ಯಾವುದೋ ಜನಗಳು ನಮ್ಮ ಮೇಲೆ ಬೇಜಾರು ಮಾಡ್ಕೊಂತಾರೆ, ನಾಳೆ ನಮ್ಗೆ ಓಟ್ ಹಾಕ್ತಾರೋ ಇಲ್ವೋ, ಇದನ್ನ ನೋಡೋದು ಬೇಡ ಸರ್. ಕೆಲವು ನಾವು ಬಿಗಿಯಾಗಿ ಮಾಡ್ಬೇಕಾಗ್ತದೆ. ದಯವಿಟ್ಟು ಗೃಹ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದು, ಅಕಸ್ಮಾತ್ ಬೇರೆ ಕಡೆ ಬೆಂಗಳೂರಲ್ಲಿ ಏನಾದರೂ ವಿರೋಧ ಇದ್ರೆ ಅಟ್ಲೀಸ್ಟ್ ನಾನು ಯಲಹಂಕ ಕ್ಷೇತ್ರದಲ್ಲಾದ್ರೂ ಮಾಡಲ್ಲಾಗಿ ಬಿಗಿಯಾಗಿ ಮಾಡಿ, ನೀವು ಟೋ ಮಾಡ್ರಿ. ಎರಡು ಕಡೆ ನಾವು ಒಂದಿನ ಈ ಕಡೆ ಪಾರ್ಕಿಂಗ್, ಒಂದಿನ ಈ ಕಡೆ ಪಾರ್ಕಿಂಗ್ ಅಂದ್ರೆ ಎರಡೂ ಕಡೆ ವೆಹಿಕಲ್ ನಿಲ್ಲಿಸ್ಕೊಂಡವ್ರೆ, ಬಸ್ಗಳು ಓಡಾಡಕ್ ಆಗೋದಿಲ್ಲ. ನಾವು ಇವತ್ತೇನಾದ್ರೂ ಯಲಹಂಕದಿಂದ ಇಲ್ಲಿ ಬರಬೇಕು ಅಂದ್ರೆ 2 ಅವರ್ ಬೇಕು. ನಾನು 7:45 ಮನೆ ಬಿಟ್ಟು ಇಲ್ಲಿ ಬಂದಿದ್ದು ನಾನು ಆತ ಕಡೆಗೆ. ಇದು ಇಡೀ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಇರ್ತಕ್ಕಂಥ ಸಮಸ್ಯೆ, ಎಲ್ಲಾ ಕ್ಷೇತ್ರದಲ್ಲೂ ಐತೆ. ಮತ್ತೆ ರಸ್ತೆಗಳಲ್ಲಿ ನೋಡ್ರಿ, ರಾತ್ರಿ ಹೊತ್ತಲ್ಲ ಬೆಳಗ್ಗೆ ಹೊತ್ತು ಈ ಕಡೆನೂ ಕಾರ್ಗಳು ನಿಲ್ಲಿಸ್ತಾರೆ, ಈ ಕಡೆ ಅವ್ರವ್ರ ಮನೆ ಮುಂದೆ ಟಾರ್ಪಲ್ ಹಾಕ್ಬಿಟ್ರೆ ತಿಂಗಳಾನ್ಗಟ್ಲೆ ತೆಗಿಯೋದಿಲ್ಲ, ಮಧ್ಯದಲ್ಲಿ ಗಾಡಿಗಳು ಹೋಗ್ಬೇಕು. ಅವನ ಮನೆ ಕಾರ್ನ ಅವ್ನ ಮನೆ ಒಳಗಡೆ ನಿಲ್ಲಿಸ್ಕೊಂಡ್ಲಿ. ನಾನು BDA chairman ಆಗಿದ್ದಾಗ ಒಂದು ರೆಸೊಲ್ಯೂಷನ್ ಮಾಡಿಸಿದೆ ನಾನು, ಯಾವುದೇ ಪ್ಲಾನ್ ಅಪ್ರೂವಲ್ ಕೊಟ್ರೆ ಮಿನಿಮಮ್ 2 ಕಾರ್ಗೆ ಅವನು ಪಾರ್ಕಿಂಗ್ ಕೊಟ್ರೆ ಮಾತ್ರ ಪ್ಲಾನ್ ಅಪ್ರೂವಲ್ ಕೊಡಬೇಕು ಅಂತೇಳಿ. ದಯವಿಟ್ಟು ನನ್ನ ಸಲಹೆ ಇರ್ತಕ್ಕಂಥದ್ದು, ನಾವು BDA ಇರ್ಬೋದು, BBMP ಇರ್ಬೋದು, ಯಾವುದೇ ಪ್ಲಾನಿಂಗ್ ಅಥಾರಿಟಿ ಕೊಡಬೇಕಾದ್ರೆ ಕಡ್ಡಾಯವಾಗಿ ಅವ್ನ ಕಾರ್ ತಗೊಂತಾನೆ ಬಿಡ್ತಾನ, ಆದ್ರೆ ಮಿನಿಮಮ್ ಒಂದು ಕಾರ್ಗೂ 2 ಕಾರ್ಗೆ ಪಾರ್ಕಿಂಗ್ಗೆ ಅವನು ಪ್ಲಾನ್ ಅಪ್ರೂವಲ್ ಅಲ್ಲಿ ಕೊಡಬೇಕು, ಇಲ್ಲಾಂದ್ರೆ ಓಸಿ ಕೊಡಬಾರ್ದು ಅವ್ರಿಗೆ. ಎರಡನೇದು, ಇವತ್ತು ಬೆಂಗಳೂರಲ್ಲಿ ಈಗ ಮೊನ್ನೆ ಒಂದು ಪಾರ್ಕಿಂಗ್ ಲಾಟ್ ಮಾಡಿದ್ರಿ ಫ್ರೀಡಂ ಪಾರ್ಕ್ ಹಿಂದೆ, 10-20 ಗಾಡಿನೂ ಯಾರು ಹೊರಗಡೆ ಹೋಗ್ತಾ ಇಲ್ಲ, ಯಾಕಂದ್ರೆ ಅವ್ನ ಪಾರ್ಕಿಂಗ್ ಫೀಸ್ ಜಾಸ್ತಿ ಅಂತ ಹೇಳಿ ಎಲ್ಲ ರಸ್ತೆಯಲ್ಲೇ ನಿಲ್ಲಿಸ್ತಾವ್ರೆ ಅಧ್ಯಕ್ಷರೇ.
ನಾವು ಯಾವ ರಸ್ತೆಯಲ್ಲಿ ನಿಂತ್ರೆ ಪೆನಾಲ್ಟಿ ಸ್ಪಾಟ್ ಅಲ್ಲೇ ಫೈನ್ ಫಿಕ್ಸ್ ಮಾಡಬೇಕು, ಇಲ್ಲಾಂದ್ರೆ ಅಲ್ಲಿಂದನೇ ಆನ್ಲೈನ್ ಅಲ್ಲಿ ಅವ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ ದುಡ್ಡು ಕಟ್ಟಾಗಬೇಕು. ನೀವು ರಿಸಿಪ್ಟ್ಗಳು ಕಳಿಸಿ 100 ಕಳಿಸಿದ್ರು ಕೂಡ ಜನ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ತಾ ಇಲ್ಲ. ಇದರಿಂದ ನಮಗೆ ಒಂದು ಪಾರ್ಕಿಂಗ್ ಪ್ರಾಬ್ಲಮ್ಮು, ಇನ್ನೊಂದು ಟ್ರಾಫಿಕ್ ಪ್ರಾಬ್ಲಮ್. ಸೊ ದಯವಿಟ್ಟು ನೀವು ಸರ್ಕಾರ ಇದ್ರ ಬಗ್ಗೆ ಕಠಿಣವಾದ ತೀರ್ಮಾನ ತಗೊಳ್ರಿ. ನಂದಂತೂ ವೈಯಕ್ತಿಕವಾಗಿ ಸಂಪೂರ್ಣವಾದಂತ ಬೆಂಬಲವನ್ನು ನಾನು ಕೊಡ್ತೀನಿ. ಜನ ಒಂದಷ್ಟು ವಿರೋಧ ಮಾಡ್ತಾರೆ ಸರ್, ಯಾವುದೇ ಒಂದು ಇಂಪ್ಲಿಮೆಂಟ್ ಮಾಡಿದ್ರೆ ಮಾಡೇ ಮಾಡ್ತಾರೆ. ಮೀಡಿಯಾದಲ್ಲೂ ಕೂಡ ಬರ್ತದೆ, ಜಗಳ ಆಡ್ತಾರೆ ಅಲ್ಲಿ ಇಲ್ಲಿ, ಅದ್ರ ಮೀಡಿಯಾದಲ್ಲಿ ತಗೊಂತಾರೆ. ಅವರು ಒಂದು ರೀತಿ ಯಾರು ಟೋವಿಂಗ್ ಮಾಡಿದ್ನೋ ಇಲ್ಲ ಪೊಲೀಸ್ ಅಧಿಕಾರಿಗಳು ಜಗಳ ಮಾಡಿದ್ರು ಅಂತ ತಕ್ಷಣ ನಿಲ್ಸೇ ಬಿಡ್ತೀವಿ ನಾವು. ಸೊ ಇದು ಎಲ್ಲರಿಗೂ ಸಮಸ್ಯೆ. ಮೊನ್ನೆ ಪೇಪರ್ಗಳಲ್ಲೂ ಕೂಡ ಬರ್ದವ್ರೆ ಟ್ರಾಫಿಕ್ ಪ್ರಾಬ್ಲಮ್ ಏನು ಅಂತೇಳಿ. ಸೊ ಅದನ್ನ ದಯವಿಟ್ಟು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಇವತ್ತೇ ತಾವು ಅದರ ಬಗ್ಗೆ ಒಂದು ಕ್ರಮವನ್ನು ತಗೊಂಡು ಅನೌನ್ಸ್ ಮಾಡಬೇಕು. ಬೆಂಗಳೂರಲ್ಲಿ ಇರ್ತಕ್ಕಂಥ ಸಮಸ್ಯೆ ಅಲ್ಲ, ದೊಡ್ಡ ದೊಡ್ಡ ನಗರಗಳಲ್ಲೂ ಕೂಡ ಈ ಪ್ರಾಬ್ಲಮ್ ಇದೆ. ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಮತ್ತು ಬೆಂಗಳೂರು ಸಂಬಂಧಪಟ್ಟಂಗೆ ಒಂದು ವಿಶೇಷವಾದಂತ ಪಾರ್ಕಿಂಗ್ ಪಾಲಿಸಿಯನ್ನ ತಾವು ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಅಧ್ಯಕ್ಷರ ಮುಖಾಂತರ ತಮ್ಗೆ ತಿಳಿಸ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಏನು ಎಸ್ ಆರ್ ವಿಶ್ವನಾಥ್ ಅವ್ರು ಕೇಳಿದ್ದಾರೆ, ಅದು ಒಂದು ಬಹಳ ಜೆನ್ಯೂನ್ ಪ್ರಾಬ್ಲಮ್. ಅದು ರಸ್ತೆ ವಿಡ್ತದು ಆಲ್ಮೋಸ್ಟ್ 30% ಇವತ್ತು ಪಾರ್ಕಿಂಗ್ಗೆ ತಗೊಳ್ತಾ ಇದೆ. ನಮ್ಮ ಕ್ಯಾರೇಜ್ ವೇನೇ ಸಿಗ್ತಾ ಇಲ್ಲ. ಜೊತೆಗೆ ರಸ್ತೆ ಎರಡೂ ಪಕ್ಕ ಇಟ್ಬಿಟ್ಟು, ಅಂಡ್ ವಿಶ್ವನಾಥ್ ಅವ್ರು ಹೇಳ್ದಂಗೆ 2 ತಿಂಗಳು, 3 ತಿಂಗಳು, 4 ತಿಂಗಳು ವೆಹಿಕಲ್ಗಳಲ್ಲೇ ಇರ್ತದೆ. ಆ ವೆಹಿಕಲ್ ಒಳಗಡೆ ಏನೇನ್ ಸಹ ಕೆಲಸ ಆಗುತ್ತೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಹಿಂದೆ ನಮ್ಮ BBMP ಇಂದ ಒಂದು ಜಾಗ ಕೊಟ್ರು, 15 ಎಕರೆ ಜಾಗ, ಇಂಥ ವೆಹಿಕಲ್ಸ್ ಎಲ್ಲ ತಗೊಂಡೋಗಿ ಅಲ್ಲಿ ಡಂಪ್ ಮಾಡಬೇಕು ಅಂತ. ಅದು ಇದುವರೆಗೂ ಕೂಡ ಕಾರ್ಯಗತ ಆಗಿಲ್ಲ. ಸೊ ನಾನು ಅಧ್ಯಕ್ಷರ ಮುಖಾಂತರ ಕೇಳ್ಕೊಳ್ಳೋದು, Bangalore needs a parking policy. ಅದು ಆಲ್ಟರ್ನೇಟ್ ಡೇಸ್ ಅಂತ ನಾವು ಮಾಡ್ತೀವಿ, ಅದು ಕಾರ್ಯಗತ ಆಗೋದಿಲ್ಲ. ಇದಕ್ಕೊಂದು ವಿಚಿತ್ರವಾದ ಸ್ಥಿತಿ ಇದೆ. ಅದಕ್ಕೋಸ್ಕರ ಒಂದು ಪಾರ್ಕಿಂಗ್ ಪಾಲಿಸಿ ಬಗ್ಗೆ ಸರ್ಕಾರದ ನಿಲುವೇನು, ವಿಶ್ವನಾಥ್ ಅವರು ಹೇಳೋದು ಬಹಳ ಗಂಭೀರವಾದ ಸಮಸ್ಯೆ ಇದು. ಇದನ್ನ ತಡೀಲಿಕ್ಕೆ ಒಂದು ಮಿನಿಮಮ್ ಡಿಸಿಪ್ಲಿನ್ ತರದೇ ಇದ್ರೆ ನಾವು ಬಹಳ ಕಷ್ಟ ಆಗುತ್ತೆ. ಅದ್ರ ಬಗ್ಗೆ ತಮ್ಮ ಸರ್ಕಾರದ ನಿಲುವೇನು?
ಮಾನ್ಯ ಒಂದು ನಿಮಿಷ, ಮಾನ್ಯ ಅಧ್ಯಕ್ಷ, ಇದು ಸಂಬಂಧಪಟ್ಟಂಗೆ ಯಾವುದೇ ಪೊಲೀಸ್ ಸ್ಟೇಷನ್ ಹತ್ರ ನಾವು ಹೋಯ್ತು ಅಂತಂದ್ರೆ ಎಲ್ಲ ಸೀಸ್ ಮಾಡಿರೋ ಗಾಡಿಗಳು, ತುಕ್ಕಿಡಿದಿರೋ ಗಾಡಿಗಳೆಲ್ಲ ಸ್ಟೇಷನ್ ಮುಂದೆ. ನೀವು ನೋಡಿ, 10 ವರ್ಷ 20 ವರ್ಷ ಕೋರ್ಟ್ ಕೇಸ್ ನಡೀತಾ ಇರುತ್ತೆ. ದಯಮಾಡಿ ಅಂತ ಗಾಡಿಗಳನ್ನ ಕ್ಲಿಯರ್ ಮಾಡಿದ್ರೆ ಬಹಳ ಒಳ್ಳೇದು ಅಂತ ಕಾಣ್ತದೆ.
ಆಯ್ತು, ಅದು ಮತ್ತೆ ಬೇರೆ ಮಾತಾಡಿ, ಈಗ ಇದಕ್ಕೆ ಉತ್ತರ ಕೊಡಿ.
ಮಾನ್ಯ ಅಧ್ಯಕ್ಷರೇ, ಬಹುಶಃ ಇಡೀ ದೇಶದಲ್ಲಿ ಬೆಂಗಳೂರಿನ ಪಟ್ಟಣದಲ್ಲಿ ಆಗುವಂಥ ಟ್ರಾಫಿಕ್ಕು ಸಮಸ್ಯೆ ಬಹುಶಃ ಬೇರೆ ಎಲ್ಲೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಪಾಲಿಸಿ ಇಲ್ಲ.
ಇನ್ಫ್ರಾಸ್ಟ್ರಕ್ಚರು ಕೂಡ ನಮಗಿಲ್ಲಿ ಇರ್ತಕ್ಕಂಥ ವೆಹಿಕಲ್ಸ್ಗಳಿಗೆ ಇನ್ಫ್ರಾಸ್ಟ್ರಕ್ಚರು ಇಲ್ಲ, ಯಾವುದೇ ರೆಗ್ಯುಲೇಟರಿ ಮೆಕ್ಯಾನಿಸಮ್ ಕೂಡ ಇಲ್ಲ. ಯಾವುದೇ ಎಕ್ಸ್ಟೆನ್ಷನ್ಗೆ ಹೋದರೆ, ತಮಗೆಲ್ಲ ಗೊತ್ತಿದೆ, ನನಗೂ ಕೂಡ ಗೊತ್ತಿರ್ತಕ್ಕಂಥದ್ದು, ಯಾವುದೇ ಎಕ್ಸ್ಟೆನ್ಷನ್ಗೆ ಹೋದರೆ ಯಾವುದೇ ರಸ್ತೆನಲ್ಲಿ ಪಾರ್ಕಿಂಗನ್ನು ರಸ್ತೆ ಮೇಲೆ ಮಾಡ್ತಾರೆ, ಎರಡೂ ಕಡೆ ಮಾಡ್ತಾರೆ, ಎರಡೂ ಬದಿಯಲ್ಲಿ ಮಾಡ್ತಾರೆ. ಯಾವ ವೆಹಿಕಲ್ಸ್ ಕೂಡ ಹೋಗೋದಕ್ಕೂ ಕೂಡ ಕೆಲವು ಸಂದರ್ಭದಲ್ಲಿ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆ ಆಗ್ತಕ್ಕಂಥದ್ದು. ಆದರೂ ನಾವು ಇದು ಬರೀ ಪೊಲೀಸ್ ಇಲಾಖೆಯಿಂದ ಮಾಡುವಂಥದ್ದಲ್ಲ ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ಟ್ರಾನ್ಸ್ಪೋರ್ಟ್ ಇಲಾಖೆಯವರು, ಮೇಯ್ನಾಗಿ BBMP ಅವರು ಸಹಕರಿಸಬೇಕಾಗ್ತದೆ. ನಾವು ಸುಮಾರು 1194 ರಸ್ತೆಗಳನ್ನು ಬೆಂಗಳೂರಿನಲ್ಲಿ ನಾವು No Parking ರಸ್ತೆಗಳು ಅಂತ ಗುರುತಿಸಿದೆ. ಗುರುತಿಸಿರೋದಷ್ಟೇ, ಆದರೂ ಕೂಡ ಅಲ್ಲೇನೆ ಪಾರ್ಕಿಂಗ್ ಮಾಡ್ತಾರೆ. ಮಾನ್ಯ ವಿಶ್ವನಾಥ್ ಅವರು ಹೇಳಿದಾಗೆ ಇದಕ್ಕೇನಾದರೂ ಒಂದು ಪಾಲಿಸಿ ಆಗಬೇಕು. ಮನೆಗಳು ಕಟ್ಟೋದಕ್ಕೆ ಪರ್ಮಿಷನ್ ಕೊಡುವಾಗ ಹೌದು ಅವರಿಗೆ ಪಾರ್ಕಿಂಗಿಗೆ ಇರಬೇಕು ಅಂತ ಬೇರೆ ಬೇರೆ ದೇಶದಲ್ಲೆಲ್ಲ ಇದೆ. ಅಲ್ಲಿ ಪಾರ್ಕಿಂಗ್ ಇದ್ದರೆ ಮಾತ್ರ ಅದಕ್ಕೆ ಪರ್ಮಿಷನ್ ಕೊಡಬೇಕು ಕಟ್ಟಡ ಕಟ್ಟೋದಕ್ಕೆ ಅನ್ನುವಂಥದ್ದು ರೆಗ್ಯುಲೇಷನ್ಸು. ಅಥವಾ ಅಲ್ಲಿ ಪಾರ್ಕಿಂಗ್ ಮಾಡೋದೇ ಇಲ್ಲ ಅಂತ ಅನ್ನುವಾಗ ಅವರಿಗೆ ಫೈನ್ ಹಾಕಬೇಕು, ಇಂಥ ಕಡೆ ಪಾರ್ಕಿಂಗ್ ಮಾಡಿ ಅಂತೇಳಿ ಡಿಫೈನ್ ಮಾಡಬೇಕು. ಈ ಥರ ಕೆಲವು ನಿಯಮಗಳನ್ನು ಮಾಡಬೇಕಾಗ್ತದೆ. ನಾವು ಇಲ್ಲಿಯವರೆಗೂ ಬರೀ ದಂಡ ಹಾಕೋದು, ಅವರಿಗೆ ಅವರ ವೆಹಿಕಲ್ಸನ್ನು ಎತ್ಕೊಂಡು ಹೋಗೋದು, ಈ ಥರದ್ದು ಕೆಲಸಗಳನ್ನೇ ಮಾಡ್ಕೊಂಡಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳಿದ್ರು ಫೈನ್ ಹಾಕೋದು ನಿಲ್ಸಿದ್ದೀವಿ ಅಂತ. ಫೈನ್ ಹಾಕೋದು ನಿಲ್ಸಿಲ್ಲ, ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಈಗ ನೋಡಿ, 22ರಲ್ಲಿ 12 ಲಕ್ಷ ಕೇಸ್ಗಳನ್ನು ರಿಜಿಸ್ಟರ್ ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷರೇ. ಹಣ ಎಷ್ಟು? 20,84,56,000 ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಫೈನ್ ಆಗಿ. 20 ಕೋಟಿ ರೂಪಾಯಿ ಫೈನ್ ಕಲೆಕ್ಟ್ ಮಾಡಿದೆ ಬೆಂಗಳೂರು ಸಿಟಿಯಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು. 23ರಲ್ಲಿ 11,30,000 ಆಗಿದೆ. ಅದೇ 37 ಕೋಟಿ ಕಲೆಕ್ಟ್ ಮಾಡಿದ್ದಾರೆ. 37 ಕೋಟಿ 30 ಲಕ್ಷ 22 ಸಾವಿರ. 2024ಕ್ಕೆ ಇಲ್ಲಿವರೆಗೆ 55,21,326 ಕೇಸ್ ರಿಜಿಸ್ಟರ್ ಆಗಿದೆ. ಅದಕ್ಕೂ ಕೂಡ 5 ಕೋಟಿ 97 ಲಕ್ಷ ಕಲೆಕ್ಟ್ ಆಗಿದೆ. ಫೈನ್ ಕಲೆಕ್ಟ್ ಮಾಡ್ತಾನೆ ಇದ್ದೀವಿ, ಫೈನ್ ಏನು ನಿಲ್ಲಿಸಿಲ್ಲ, ಆದರೆ ಸಮಸ್ಯೆ ಬಗೆಹರಿತಾ ಇಲ್ಲ. ಅದಕ್ಕಾಗಿ ನಾನು ಮಾನ್ಯ BBMP ಅವರ ಜೊತೆಯಲ್ಲಿ, ಟ್ರಾನ್ಸ್ಪೋರ್ಟ್ ಇಲಾಖೆಯವ್ರ ಜೊತೆಯಲ್ಲಿ ಒಂದು ಕಲೆಕ್ಟಿವ್ ಆಗಿ ನಾವು ಚರ್ಚೆ ಮಾಡಿ ಇದಕ್ಕೆ ಒಂದು ತಾವು ಹೇಳಿದಾಗೆ ಪಾಲಿಸಿ ಹೇಳಿದಿರಿ.
ಅದಕ್ಕೆ ಏನ್ ಮಾಡಬೇಕು ಮುಂದೆ, ಪ್ರಾಕ್ಟಿಕಲ್ ಆಗಿ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಿ ಮುಂದೆ ಕ್ರಮ ತಗೊಳ್ತೀವಿ ಮಾನ್ಯ ಅಧ್ಯಕ್ಷ.
ಅನ್ಸುತ್ತೆ ಸರ್, ಒಂದು ಶಾರ್ಟ್ ಟರ್ಮ್ ಪಾಲಿಸಿ, ಒಂದು long term policy. Short term policy ಏನಂದ್ರೆ ಡಿಪೆಂಡಿಂಗ್ ಅಪಾನ್ the road ನಾವು ಯಾವ ರೀತಿ ಮಾಡಬೇಕು ಅಂತ ಇಮಿಡಿಯೇಟ್ ಆಗಿ ನಮ್ಮ ಜೂರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ಗೆ ಕೂಡ ಗೊತ್ತಿರ್ತದೆ. ಇನ್ the long run ನಾವು ಯಾವ ರೀತಿ ಪಾರ್ಕಿಂಗ್ ಲಾಟ್ ಮಾಡಬೇಕು, ಆ ಪಾರ್ಕಿಂಗ್ ಲಾಟ್ ಅನ್ನು ನಿಲ್ಸಂಗ್ ಹೆಂಗ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಮೆಜೆಸ್ಟಿಕ್ ನಲ್ಲಿ ಕಂಪಲ್ಸರಿ ಪಾರ್ಕಿಂಗ್ ಲಾಟ್ ಅಲ್ಲಿ ನಿಲ್ಲಿಸಿ, ಈ ತಿರುಪತಿಲಿ ಮಾಡ್ತಾರಲ್ಲ that circuit ಬಸ್ಗಳು, ಅಲ್ಲಿಂದ ಬಸ್ಗಳು ಹೋಗ್ಬಿಟ್ಟು ಇಳಿದ್ಬಿಟ್ಟು ಕೆಲಸ ಮುಗಿಸ್ಕೊಂಡು ಬಂದು ಹತ್ಕೊಳ್ಳಿ, ಆ ರೀತಿ ಮಾಡೋಣ.
ಆಯ್ತು.
ಬಟ್ ಈ ಶಾರ್ಟ್ ಟರ್ಮ್ ಪಾಲಿಸಿ ಕಡೆ ಜಾಸ್ತಿ ಗಮನ ಕೊಡಬೇಕು ಅಂತ ನಾನು ಆಗ್ರಹಿಸ್ತೀನಿ.
ಭಾಗೀರಥಿ ಮುರುಳಯ್ಯ.
ಅದನ್ನ ನಾವು ಚರ್ಚೆ ಮಾಡಿ ನಾವು ತೀರ್ಮಾನ ತಗೊಳ್ತೀವಿ ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷರೇ, ಒಂದೇ ಒಂದು ಅಲ್ಲ, ತಾವು ಪಾಲಿಸಿ ಮಾಡಿ ಗೃಹ ಸಚಿವರೇ, ಇಮಿಡಿಯೇಟ್ No Parking ಹತ್ರ ಹಾಕಿರ್ತಕ್ಕಂಥವ್ರನ್ನ ದಯವಿಟ್ಟು ಟೋ ಮಾಡೋ ತರ ಮಾಡ್ರಿ.
ಅಲ್ಲ, ಈಗ
ಅದೇನು ಹಿಂದೆ ಇದ್ದಿದ್ದ ಸಿಸ್ಟಮೇ ಇಮಿಡಿಯೇಟ್. ಆಮೇಲೆ ಇವತ್ತು ನೀವು ಪೊಲೀಸವ್ರಿಗೆ, ಕೆಳಮಟ್ಟದ ಪೊಲೀಸವ್ರಿಗೆ ಅವ್ರು ದುಡ್ಡು ತಗೊಂತಾರೆ, ಲಂಚ ತಗೊಂತಾರೆ ಅಂತ ಹೇಳಿ ಅವ್ರಿಗೆ ಅನುಮತಿನೂ ಕೊಟ್ಟಿಲ್ಲ ಫೈನ್ ಹಾಕೋದಕ್ಕೆ.
ಓಕೆ ಅಂತ ಸಜೆಷನ್ ಕೊಟ್ಟಿದ್ದೀರಿ.
ಸರ್ಕಲ್ ಇನ್ಸ್ಪೆಕ್ಟರ್ ಅದ್ರ ಮೇಲ್ಮಟ್ಟದವ್ರು ಹಾಕ್ಬೇಕು. ಇರೋದು ಒಬ್ಬರೋ ಇಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ಎಷ್ಟು ಕಡೆ ಹಾಕ್ತಾರೆ ಫೈನು. ಮತ್ತೆ ಪೀಕ್ ಅವರ್ ಅಲ್ಲಿ ಮೊದಲು ನಮ್ಮ ಇವರಿದ್ರು ಸರ್, ಸಲೀಂ ಅವರಿದ್ರು ಆಫೀಸರ್, ಅವ್ರೊಂದ್ ಸ್ವಲ್ಪ ಸಿಸ್ಟಮ್ ಮಾಡಿದ್ರು.
ಆಯ್ತು, ಫಸ್ಟ್
ಅವ್ರು ಹೆಂಗ್ ಮಾಡಿದ್ರು ಅಂದ್ರೆ ಪೀಕ್ ಅವರ್ ಅಲ್ಲಿ ಎಲ್ಲಾ ಆಫೀಸರ್ಗಳು ಸರ್ಕಲ್ ಅಲ್ಲಿ ನಿಲ್ಲಿಸಿ ಟ್ರಾಫಿಕ್ ಕ್ಲಿಯರ್ ಮಾಡ್ತಾರೆ. ಈಗ ಅದು ಆಗ್ತಾ ಇಲ್ಲ. ಸೊ ಇಮಿಡಿಯೇಟ್ ಒಂದೆರಡು ದಿನದಲ್ಲಿ ತಾವು ಅದು ಆದೇಶ ಮಾಡಿ ಸರ್, ಟೋಯಿಂಗ್ ಮಾಡಿ ಸರ್. ಎಲ್ಲೂ ಮಾಡ್ಲಿಲ್ಲ ಅಂದ್ರೆ ಯಲಂಗದಲ್ಲಿ ಶುರು ಮಾಡ್ರಿ, ನಾನು ಫೇಸ್ ಮಾಡ್ಕೊಂತೀವಿ. ಜನ ಬಂದು ಅಂದ್ರೆ ನಾನು ಹೇಳ್ಕೊಂತೀನಿ.
ಅವರ ಸಲಹೆಯನ್ನು ಬಹಳ ಗಂಭೀರವಾಗಿ ತಗೊಳ್ತೀನಿ ಮಾನ್ಯ ಅಧ್ಯಕ್ಷರೇ.
ಓಕೆ,
ಈಗಾಗಲೇ ನಾವು ಮೊನ್ನೆ ಪೊಲೀಸ್ ಕಾನ್ಫರೆನ್ಸ್ ಆಯಿತು.
ಆಯ್ತು.
ಆ ಕಾನ್ಫರೆನ್ಸ್ನಲ್ಲಿ ಬಹಳ ಕಠಿಣವಾದಂಥ ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ. ಬೆಂಗಳೂರಿನಲ್ಲಿ ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಬರೀತಾರೆ Bengaluru ಟ್ರಾಫಿಕ್ ಜಾಮ್ ಬಗ್ಗೆ. ಅಂದರೆ ಅಷ್ಟೊಂದು ಈ ಟ್ರಾಫಿಕ್ಕಿನ ಬಗ್ಗೆ, ಬೆಂಗಳೂರಿನ ಟ್ರಾಫಿಕ್ಕಿನ ಬಗ್ಗೆ ಎಲ್ಲ ದೇಶದಲ್ಲೆಲ್ಲ ಮಾತಾಡುವಂಥ ರೀತಿಯಲ್ಲಿ ಆಗ್ಬಿಟ್ಟಿದೆ. ಅದರಿಂದ BBMP ಅವರು ನೀವು ಹೇಳ್ದಂಗೆ ಲಾಂಗ್ ಟರ್ಮ್ ಪ್ಲಾನ್ಸ್ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಮಾಡೋದಕ್ಕೆ ಅವರಿಗೆ ಅವ್ರ ಜೊತೆಯಲ್ಲಿ ಮಾಡಬೇಕಾಗ್ತದೆ. ಶಾರ್ಟ್ ಟೈಮ್ ಪ್ಲಾನಲ್ಲಿ ಈಗಾಗಲೇ ನಾವು ಏನು ಫೈನ್ ಹಾಕೋದಷ್ಟೇ, ತಾವು ಹೇಳ್ದಂಗೆ ತಮ್ಮ ಸಲಹೆಯನ್ನು ನಾನು ಗಂಭೀರವಾಗಿ ತಗೊಳ್ತೇನೆ.
ಓಕೆ
ಈಗ DCP traffic, ACP traffic, inspectors, ಅದಕ್ಕೆ ಒಂದು ಎರಡು ನಾವು ಏನು ಡಿವಿಷನ್ ಮಾಡ್ಕೊಂಡಿದ್ದೀವಿ. ಅವರಿಗೆ ಬಹಳ ಕಠಿಣವಾದಂಥ ನಿರ್ದೇಶನಗಳು ನಾನು ಕೊಟ್ಟಿದ್ದೇನೆ. DCPಗಳೇ ರೋಡಲ್ಲಿ ನಿಂತಿರಬೇಕು ಬೆಳಗ್ಗೆ 2 ಗಂಟೆ ಪೀಕ್ ಅವರ್ಸಲ್ಲಿ, ಸಾಯಂಕಾಲ 2 ಗಂಟೆ ಪೀಕ್ ಅವರ್ಸಲ್ಲಿ ಸೀನಿಯರ್ ಆಫೀಸರ್ಸೇ ಹೋಗಿ ಬೀದಿಯಲ್ಲಿ ನಿಲ್ಲಬೇಕು ಅಂತೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ಅದನ್ನೆಲ್ಲ ಮಾಡ್ತೇವೆ ಮಾನ್ಯ ಅಧ್ಯಕ್ಷರೇ.
ಓಕೆ.